ಆತ್ಮೀಯರೇ ನಮಸ್ಕಾರ. ನಾವೆಲ್ಲರೂ ಫಿಸಿಕಲ್ ಫಿಟ್ನೆಸ್ಗೋಸ್ಕರ ಜಿಮ್ಗೆ ಹೋಗ್ತೀವಿ, ವ್ಯಾಯಾಮ ಮಾಡ್ತೀವಿ, ಬೇರೆ ಬೇರೆ ಚಟುವಟಿಕೆಗಳಿಂದ ನಮ್ಮ ದೇಹವನ್ನು ಫಿಟ್ನೆಸ್ ಆಗಿ ಇಟ್ಕೋಬೇಕು ಅಂತ ಪ್ರಯತ್ನ ಮಾಡಿ ಅದು ಫಿಸಿಕಲ್ ಫಿಟ್ನೆಸ್ ಆಗುತ್ತೆ. What about your mental fitness, emotional fitness, financial fitness? ಇದೆಲ್ಲಕ್ಕೆ ಆಧಾರ ನಿಮ್ಮೊಳಗಿರುವ ಏಳು ಶಕ್ತಿ ಕೇಂದ್ರಗಳಿದೆ. ಅದನ್ನು ನೀವು ಕಂಡುಕೊಂಡಿದ್ದೀರಾ? ಜಿಮ್ ಮಾಡ್ತಾಯಿದ್ದೀವಿ, ಬೇರೆ ಒಂದು ವಾಕ್ ಮಾಡ್ತಾಯಿದ್ದೀವಿ, ಜಾಕಿಂಗ್ ಮಾಡ್ತಾಯಿದ್ದೀವಿ, ಬೇರೆ ಎಲ್ಲ ಪ್ರಯ ಪ್ರಯತ್ನ ಮಾಡ್ತಾಯಿದ್ದೀವಿ ನಮ್ಮ ದೇಹಕ್ಕೋಸ್ಕರ. ಮನಸ್ಸಿಗೋಸ್ಕರ ಎಷ್ಟು ಮಾಡ್ತಾ ಇದ್ದೀವಿ, ನಮ್ಮ ಭಾವನೆಗಳಿಗೋಸ್ಕರ ಎಷ್ಟು ನಾವು ಎನರ್ಜಿ ತೊಗೊಳ್ತಾ ಇದ್ದೀವಿ ಅನ್ನೋದು ಈ ಒಂದು ಪ್ರಶ್ನೆ. ಅದಕ್ಕೆ ಫಿಸಿಕಲ್ ಫಿಟ್ನೆಸ್ ಜೊತೆಗೆ ಮೆಂಟಲ್ ಫಿಟ್ನೆಸ್ ಬೇಕು. ಮೆಂಟಲ್ ಫಿಟ್ನೆಸ್ಗೆ ನಿಮ್ಮ ಒಳಗಿರುವಂಥ ಶಕ್ತಿ ಕೇಂದ್ರಗಳು ಸ್ಟ್ರಾಂಗ್ ಆಗಿರ್ಬೇಕು. ಅದು ಹೇಗಿದೆ ತಿಳ್ಕೋಬೇಕು. ಅದನ್ನು ಮಾಡಿಕೊಂಡು ನೀವು ಫಿಸಿಕಲ್ ಫಿಟ್ನೆಸ್ ಮಾಡಿಕೊಂಡು ಒಬ್ಬ ಪೈಲ್ವಾನ್ ಆಗ್ಬೋದು, ಒಬ್ಬ ಫೈಟ್ ಒಬ್ಬ ಕುಸ್ತಿಪಟು ಆಗ್ಬೋದು, ಒಬ್ಬ ಬಾಕ್ಸರ್ ಆಗ್ಬೋದು, ಒಬ್ಬ ಕ್ರಿಕೆಟರ್ ಆಗ್ಬೋದು. ಮೊನ್ನೆ ವರ್ಲ್ಡ್ ಕಪ್ ಹೆಣ್ಮಕ್ಳು ಗೆದ್ರಲ್ಲ, ಅವರು ಮೆಂಟಲ್ ಫಿಟ್ನೆಸ್ಸಲ್ಲಿ ಸ್ಟ್ರಾಂಗ್ ಆಗಿದ್ದರು. ಹಾಗಾಗಿ ಎಲ್ಲ ದೇಶಗಳ ಮೇಲೆ ಗೆದ್ದು ಇನ್ನೇನು ಫೈನಲಿಗೆ ಬರೋಕ್ಕಾಗಲ್ಲ ಅಂದರೂ ಫೈನಲ್ಗೆ ಬಂದು ವಿಶ್ವಕಪ್ಪನ್ನು ಗೆದ್ದರು. ಅದಕ್ಕೆ ಜಾಸ್ತಿ ಅವರು ಗಮನ ಕೊಟ್ಟಿದ್ದು ಸಹ ಫಿಸಿಕಲ್ ಫಿಟ್ನೆಸ್ ಜೊತೆಗೆ ಮೆಂಟಲ್ ಫಿಟ್ನೆಸ್ ಅವರಿಗೆ ತುಂಬ ಸ್ಟ್ರಾಂಗ್ ಆಗಿತ್ತು. ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆಡಿದ್ದಾರೆ, ಎಲ್ಲರೂ ಸಹ ನೋಡಿರ್ತೀವಿ. ಅದೇ ಥರ ಒಬ್ಬ ಜಿಮ್ ಟ್ರೈನರ್ ಆಗಿರ್ಬೋದು, ಜಿಮ್ ಪ್ರಾಕ್ಟೀಷ್ನರ್ ಆಗಿರ್ಬೋದು, ಅಲ್ಲಿ ಬರುವಂಥ ಸಾಧಕರಿರ್ಬೋದು, ಇವರೆಲ್ಲರಿಗೂ ಆ ಬಲ ಶಕ್ತಿ ಬೇಕು ಅಂದರೆ ನಿಮ್ಮ ಅಂತರಂಗದಲ್ಲಿ ಏಳು ಎನರ್ಜಿ ಸೆಂಟರ್ಸ್ ಇದೆ. ಅದು ನೀವು ಸ್ಟ್ರಾಂಗ್ ಮಾಡಿಕೊಂಡ್ರೆ ನೀವು ವಿಶ್ವಶ್ರೇಷ್ಠ ಪೈಲ್ವಾನ್ ಆಗ್ತೀರಾ, ವಿಶ್ವಶ್ರೇಷ್ಠ ಕ್ರಿಕೆಟರು ಆಗ್ಬೋದು, ವಿಶ್ವಶ್ರೇಷ್ಠ ಜಿಮ್ ಪ್ರಾಕ್ಟೀಷ್ನರು ಆಗ್ಬೋದು. ಅದಕ್ಕೆ ಅಂತರಂಗದ ಏಳು ಶಕ್ತಿ ಕೇಂದ್ರಗಳು ನಿಮ್ಮ ಜಿಮ್ಮಲ್ಲಿ ಅಳವಡಿಸ್ಕೊಳ್ಳಿ, ನಿಮ್ಮ ಯೋಗ ತ ಸೆಂಟ್ರಲ್ಲಿ ಅಳವಡಿಸ್ಕೊಳ್ಳಿ, ನಿಮ್ಮ ಫಿಸಿಕಲ್ ಟ್ರೈನಿಂಗ್ ಸೆಂಟ್ರಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಎನರ್ಜಿ ನೀವು ಕೊ ಬರುವಂಥ ನಿಮ್ಮ ಸ್ಟೂಡೆಂಟ್ಸ್ಗೆ, ನಿಮ್ಮ ಪಾರ್ಟಿಸಿಪೆಂಟ್ಸ್ಗೆ ನೀವು ಕಲಿಸ್ಕೊಟ್ರೆ ಅವರು ಇನ್ನೂ ಹೆಚ್ಚು ಹೆಚ್ಚಿನ ಸಾಧನೆ ಮಾಡಿ ಒಳ್ಳೆಯ ಹೆಸರು ತಗೊಳ್ತಾರೆ ಆ ಒಂದು ಜಿಮ್ ಮೂಲಕ, ಆ ಒಂದು ಫಿಸಿಕಲ್ ಸೆಂಟ್ರ್ ಮೂಲಕ. ಆ ಹೆಸರು ತಗೊಂಡಾಗ ನಿಮ್ಮ ಫಿಸಿಕಲ್ ಸೆಂಟ್ರಿಗೂ ಒಳ್ಳೊಳ್ಳೆ ಹೆಸರು ಬರ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜಿಮ್ಗಳಲ್ಲೂ ಸಹ ಈ ಒಂದು ಜ್ಞಾನದ ಸಂಪಾದನೆಯನ್ನು ಅವರಿಗೆ ಕಲಿಸ್ಕೊಡೋ ಪ್ರಯತ್ನ ನೀವು ಮಾಡಿದ್ರೆ ನಿಮ್ಮ ಜಿಮ್ ಸಾರ್ಥಕತೆ ಆಗುತ್ತೆ, ನಿಮ್ಮ ಸೇವೆಯೂ ಸಾರ್ಥಕತೆ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ನೋಡಿ ಮಿಲ್ಟ್ರಿ ಆಫೀಸರ್ ಆಗಬೇಕು, ಒಂದು ಸಾಧನೆ ಮಾಡಬೇಕು, ಒಂದು ವ್ಯಾಯಾಮ ಮಾಡಬೇಕು, ಒಂದು ರನ್ನಿಂಗ್ ರೇಸಲ್ಲಿ ಅಥ್ಲೆಟಿಕಲ್ಲಿ ನಾವು ಸಕ್ಸಸ್ ಆಗಬೇಕಂದ್ರೆ ಅದಕ್ಕೆ ಮನೋಬಲ ಸ್ಟ್ರಾಂಗ್ ಇರಬೇಕು, ಮತ್ತು ಭಾವನೆಗಳ ಶಕ್ತಿ ಸ್ಟ್ರಾಂಗ್ ಇರಬೇಕು, ನಿಮ್ಮ ಕುಟುಂಬದ ಶಕ್ತಿ ಸ್ಟ್ರಾಂಗ್ ಇರಬೇಕು. ಅದೆಲ್ಲವನ್ನು ಒಳಗೊಂಡಂಥ ಶಕ್ತಿಗಳು ನಿಮ್ಮೊಳಗೆ ಇದೆ. ಅದನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಪ್ರಾಕ್ಟಿಕಲಾಗಿ ಸೈಂಟಿಫಿಕಲಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ವೈಜ್ಞಾನಿಕವಾಗಿ. ಅದನ್ನು ನೀವು ಅಳವಡಿಸ್ಕೊಳ್ಳಿ ಜೀವನದಲ್ಲಿ, ಹೆಚ್ಚಿನ ನೀವು ಸಾಧನೆಯನ್ನು ಮಾಡಿ ವಿಶ್ವಶ್ರೇಷ್ಠ ವ್ಯಕ್ತಿ ಆಗೋದ್ರಲ್ಲಿ ಸಂಶಯ ಇಲ್ಲ. Physical fitness, mental fitness, emotional fitness strong ಇದ್ದರೆ ವಿಶ್ವದ ಶ್ರೇಷ್ಠ ಆಗ ಶ್ರೇಷ್ಠ ವ್ಯಕ್ತಿ ಎಲ್ಲರೂ ಆಗ್ಬೋದು. ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಅಟ್ಲೀಸ್ಟ್ ಒಂದು ಒಂದು ಕನಿಷ್ಠ ಒಂದು ಹತ್ತು ಕೋಟಿ ಜನರಾದರೂ ಈ ಒಂದು ಸ್ಟ್ರಾಂಗ್ ಎನರ್ಜಿ ತೊಗೊಂಡಾಗ ಎಲ್ಲರಿಗೂ ನೀವು ಜ್ಞಾನವನ್ನು ಹಂಚ್ಬೋದು. ನೀವು ಬೇರೆಯವರಿಗೆಲ್ಲ ಟ್ರೈನಿಂಗ್ ಕೊಡ್ಬೋದು, ನೀವು ನಮ್ಮ ಹಾಗೆ ಆಗಿ ನಮ್ಮ ಹಾಗೆ ಆಗಿ ಅಂತ ಟ್ರೈನಿಂಗ್ ಕೊಡ್ಬೋದು. ಆ ಜ್ಞಾನ ಬೇಕು ಅಂದರೆ ನೀವು ಈ ಎನರ್ಜಿ ತೊಗೋಬೋದು. ನಿಮ್ಮೊಳಗಡೆ ಈ ಏಳು ಸೆಂಟರ್ಸ್ನ ಸ್ಟ್ರಾಂಗ್ ಮಾಡ್ಕೋಬೇಕು.
ಎಲ್ಲ ಕಲಾವಿದರು ನಮ್ಮಲ್ಲೇ ಇದ್ದಾರೆ. ಎಲ್ಲ ಶಕ್ತಿಗಳನ್ನು ನಾವು ಪಡ್ಕೋಬೇಕು, ದೇಶಕ್ಕೆ ಕೊಡಬೇಕು ಮತ್ತು ವಿಶ್ವಕ್ಕೂ ಕೊಡಬೇಕು. ಅಂದರೆ ಈ ಎನರ್ಜಿ ನೀವು ತೊಗೋಬೇಕು. ಅಂಥ ಶಕ್ತಿಗಳು ನಿಮ್ಮನ್ನು ಶ್ರೇಷ್ಠ ಕ್ರಿಕೆಟರಾಗಿ ಮಾಡುತ್ತೆ, ಜಿಮ್ನಾಸ್ಟಿಕ್ ಮಾಡುತ್ತೆ, ಪೈಲ್ವಾನ್ ಮಾಡುತ್ತೆ, ಏನು ಬೇಕಾದ್ರೂ ಆಗುತ್ತೆ. ಅದಕ್ಕೆ ಸ್ಪಷ್ಟವಾದ ಒಂದು ಶಕ್ತಿಯನ್ನು ನಮ್ಮ ಫೌಂಡೇಶನ್ ಮೂಲಕ ಹೇಳ್ಕೊಡ್ತಾ ಇದ್ದೀವಿ. ಆತ್ಮೀಯರೇ, ಬನ್ನಿ, ಸದುಪಯೋಗ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸೆಂಟರ್ಸ್ಗಳನ್ನು ಬಳಸ್ಕೊಳ್ಳಿ. ನಮ್ಮನ್ನು ಕರೆದು ನೀವು ಆ ಎನರ್ಜಿನ ಪಾಸಿಟಿವ್ ಮಾಡ್ಕೋಬೋದು, ಅಥವಾ ನಮ್ಮ ಸೆಂಟ್ರಿಗೆ ಬಂದು ನೀವು ಎನರ್ಜಿನ ಪಾಸಿಟಿವ್ ಮಾಡ್ಕೋಬೋದು. ದಯವಿಟ್ಟು ಬಂದು ಸದುಪಯೋಗ ಮಾಡ್ಕೊಳ್ಳಿ. ನಮ್ಮ ದೇಶ ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ, ಆರ್ಥಿಕವಾಗಿ ಸ್ಟ್ರಾಂಗ್ ಆಗಬೇಕು. ವಿಶ್ವದ ಶ್ರೇಷ್ಠ ಗುರು ಆಗಬೇಕು ನಮ್ಮ ದೇಶ ಅಂತಂದರೆ ನಾವೆಲ್ಲ ಆ ಎನರ್ಜಿ ತೊಗೊಳ್ಬೇಕು. ಹಾಗಾಗಿ ನಿಮ್ಮೆಲ್ಲ ಸೆಂಟರ್ಸ್ಗಳಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನಾನು doctor Chakrayogi Guruji, Chakrayoga foundation, J P Nagar, Bengaluru. ಇಪ್ಪತ್ತೈದು ವಿದ್ಯೆಗಳನ್ನು ನಾನು ಕಲಿತು ಇದನ್ನೆಲ್ಲರ ಕಡೆ ಹರಡ್ತಾ ಇದ್ದೀನಿ. ನೀವು ಇದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮಗೆ ಸ್ವಾಗತ ಕೋರ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.